Radhas Tulunada Channelಗೆ ತಮಗೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇವತ್ತು ತುಂಬಾನೇ ಆರೋಗ್ಯಕರವಾದ ಹಳೆ ಕಾಲದ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇದು ನೈಸರ್ಗಿಕವಾಗಿ ಸಿಗುವಂಥದ್ದು, ಆರೋಗ್ಯಕ್ಕೂ ಕೂಡ ತುಂಬಾನೇ ಉತ್ತಮ. ಇಲ್ಲಿ ಒಂದು ಬಾಳೆ ಹೂವು, ಇದು ನಮ್ಮನೇಲೇ ಸಿಕ್ಕಿರುವಂಥದ್ದು. ಫ್ರೆಶ್ ಆಗಿರೋ ಹೂವನ್ನು ತಂದು ತಕ್ಷಣಕ್ಕೆ ಅಡುಗೆಗೆ ಬಳಸ್ತಾ ಇದ್ದೇನೆ. ಎರಡು ಕಪ್ ನೀರಿಗೆ ಒಂದು ಟೀ ಚಮಚದಷ್ಟು ಕಲ್ಲುಪ್ಪು ಹಾಕಿ ಇಟ್ಟಿದ್ದೇನೆ. ಇದು ಬಾಳೆ ಹೂವಿನ ಚೂರುಗಳನ್ನು ನಂತರ ನಮಗೆ ನೀರಲ್ಲಿ ಹಾಕಿ ಇಡಲಿಕ್ಕೆ. ಈಗ ಹೂವಿನ ಮೇಲಿನ ಎರಡು ಎಸಳನ್ನು ತೆಗಿತಾ ಇದ್ದೇನೆ. ಒಂದು ಎರಡು ಅಥವಾ ನಾಲ್ಕು ಎಸಳು ತನಕ ತೆಗಿಬೇಕಾಗಿ ಬರ್ತದೆ ಕೆಲವೊಮ್ಮೆ. ನಾನಿಲ್ಲಿ ಫ್ರೆಶ್ ಆಗಿರುವ ಕಾರಣ ಎರಡು ಎಸಳನ್ನು ತಗೊಂಡಿದ್ದೇನೆ. ನಂತರ ಇದರ ಮೇಲೆ ಒಂದು ಅರ್ಧ ಇಂಚಿಯಷ್ಟು ಕಟ್ ಮಾಡಿ ಬಿಸಾಕ್ಬಿಟ್ಟು ನಂತರ ಈ ತರಹ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳಿಕ್ಕೆ ಆಗ್ತದೆ ಈ ವಿಧಾನದಲ್ಲಿ ನೀವು ಕಟ್ ಮಾಡಿದರೆ. ಅದು ಹೋಳು ತುಂಬ ಚಿಕ್ಕದಾಗಬೇಕು, ಇಲ್ಲ ಅಂದರೆ ನಮಗೆ ಬಾಯಿಗೆ ತಿನ್ನುವಾಗ ಸಿಗ್ತದೆ ನಾರು ನಾರು. ಆ ತರಹ ಸಿಕ್ಕಿದರೆ ಪಲ್ಯ ರುಚಿ ಎನಿಸುವುದಿಲ್ಲ. ಈ ತರಹ ಆದರೆ ನಿಮಗೆ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು, ಪಲ್ಯ ಕೂಡ ತುಂಬಾ ರುಚಿಯಾಗಿ ಬರ್ತದೆ. ಹೀಗೆ ಕಟ್ ಮಾಡ್ತಾ ಹೋದ ಹಾಗೆ ಎಸಳೇನಾದರೂ ಎದ್ದು ಬರ್ತಾ ಇದ್ದರೆ ಆ ಎಸಳನ್ನು ಎಬ್ಬಿಸಿ ತಗೊಂಡು ಮತ್ತೆ ಕಟ್ ಮಾಡಿಕೊಂಡ್ರೆ ಆಯಿತು. ಈಗ ಈ ಬಾಳೆ ಹೂವನ್ನು ನಾನು ಪೂರ್ತಿಯಾಗಿ ಕಟ್ ಮಾಡಿ, ಈಗಾಗಲೇ ನಾವು ನೀರು ತಗೊಂಡಿದ್ದೇವೆ ಅಲ್ವಾ, ತಣ್ಣೀರು ತಗೊಳ್ಬೇಕು, ಬಿಸಿನೀರಲ್ಲ. ತಣ್ಣೀರಿಗೆ ಹಾಕಿ ಸ್ವಲ್ಪ ಹೊತ್ತು ಇಡಬೇಕು. ಒಂದು ಹದಿನೈದರಿಂದ ಮೂವತ್ತು ನಿಮಿಷ ಇಟ್ಟರೆ ಉತ್ತಮ. ಅಥವಾ ನೀವು ತುಂಬ ಅರ್ಜೆಂಟಾಗಿ ತಕ್ಷಣಕ್ಕೆ ಮಾಡ್ಕೊಳ್ಬೇಕು ಅಂದರೂ ನೀರಿನಿಂದ ತೆಗೆದು ತಕ್ಷಣಕ್ಕೆ ಮಾಡ್ಕೊಳ್ಬೋದು. ಈಗ ಪೂರ್ತಿಯಾಗಿ ಹೂವನ್ನು ಕಟ್ ಮಾಡಿ ಆಗಿದೆ. ಇದನ್ನೀಗ ನೀರಿಗೆ ಹಾಕಿ ಒಂದು ಮೂವತ್ತು ನಿಮಿಷ ನಾನು ಇಡ್ತಾ ಇದ್ದೇನೆ. ಟೈಮ್ ಇಲ್ಲ ಅಂದರೆ ತಕ್ಷಣಕ್ಕೆ ಕೂಡ ಮಾಡ್ಕೊಳ್ಬೋದು ನೀವು. ಈಗ ಮೂವತ್ತು ನಿಮಿಷದ ನಂತರ ಇದನ್ನೀಗ ನೀರಿನಿಂದ ಹಿಂಡಿ ತೆಗೆದು ಬೌಲಿಗೆ ಹಾಕಿ ಇಡ್ತಾ ಇದ್ದೇನೆ. ಒಂದ್ಸಲ ನೀರು ಚೇಂಜ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ತರಹ ನೀರಿನಿಂದ ಹಿಂಡಿ ತೆಗೊಳ್ಬೇಕು ನಾವು ಅಡುಗೆಗೆ ಬಳಸೋದಕ್ಕೆ ಮೊದಲು. ಆಗ ಅದರಲ್ಲಿರುವ ಒಗರಿನ ಅಂಶ ಎಲ್ಲ ಹೆಚ್ಚಿರುವಂಥದ್ದು ಹೋಗ್ತದೆ. ಈಗ ಪಾತ್ರೆಗೆ ಒಂದು ದೊಡ್ಡ ಚಮಚ ತೆಂಗಿನೆಣ್ಣೆಗೆ ಒಂದು ಟೀ ಚಮಚದಷ್ಟು ಸಾಸಿವೆ, ಅರ್ಧ ಟೀ ಚಮಚದಷ್ಟು ಉದ್ದಿನ ಬೇಳೆ ಹಾಕ್ಕೊಳ್ತಾ ಇದ್ದೇನೆ. ಸಾಸಿವೆ ಸಿಡಿತಾ ಬರುವಾಗ ಒಂದು ಕೆಂಪು ಮೆಣಸು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಕರಿಬೇವಿನ ಎಲೆ ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು. ನಂತರ ಇದಕ್ಕೆ ಎರಡು ಹಸಿಮೆಣಸಿನಕಾಯಿ, ಒಂದು ಚಿಕ್ಕ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಟೀ ಚಮಚದಷ್ಟು ಉಪ್ಪು, ಕಾಲು ಟೀ ಚಮಚದಷ್ಟು ಅರಶಿನ ಪುಡಿಯನ್ನು ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ ಕಂದು ಬಣ್ಣಕ್ಕೆ ಬರುವಾಗ ಈಗಾಗಲೇ ಕಟ್ ಮಾಡಿ ನೀರಿನಿಂದ ತೆಗೆದಿಟ್ಟಿರುವಂತಹ ಬಾಳೆ ಹೂವಿನ ಚೂರುಗಳನ್ನು ಹಾಕ್ತಾ ಇದ್ದೇನೆ. ಒಂದು ಟೀ ಚಮಚದಷ್ಟು ಬೆಲ್ಲದ ಪುಡಿಯನ್ನು ಹಾಕ್ಕೊಂಡು ಎರಡು ನಿಮಿಷ ಇದನ್ನು ಮಧ್ಯಮ ಉರಿಯಲ್ಲಿಟ್ಟು ಹುರ್ಕೊಳ್ಬೇಕು. ನಾನಿಲ್ಲಿ ನೀರು ಸೇರಿಸಿಲ್ಲ. ಇದನ್ನು ಇದಕ್ಕೆ ಒಂದು ದೊಡ್ಡ ಚಮಚ ಆಗುವಷ್ಟು ಹುಣಸೆ ರಸ ಸೇರಿಸಿ ಮತ್ತೆ ಇದನ್ನು ಮಿಶ್ರ ಮಾಡ್ಕೊಳ್ತಾ ಇದ್ದೇನೆ. ಮುಚ್ಚಳ ಮುಚ್ಚಿಬಿಟ್ಟು ಎಂಟರಿಂದ ಹತ್ತು ನಿಮಿಷ ಮಧ್ಯಮ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ಮಧ್ಯ ಮಧ್ಯದಲ್ಲಿ ಮುಚ್ಚಳ ತೆಗೆದು ಕೈಯಾಡಿಸ್ತಾ ಇರಬೇಕು. ಇಲ್ಲಿ ಬೇಯುವಷ್ಟರಲ್ಲಿ ಒಂದು ಟೀ ಚಮಚ ಜೀರಿಗೆ, ಹಾಗೆ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ನಂತರ ಇಲ್ಲಿ ಅರ್ಧ ಕಪ್ ತೆಂಗಿನ ತುರಿ ತಗೊಂಡು ಈಗಾಗಲೇ ಜಜ್ಜಿರುವ ಬೆಳ್ಳುಳ್ಳಿ ಮತ್ತು ಜೀರಿಗೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಶ್ರ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಈಗ ಎಂಟು ನಿಮಿಷ ಆಗಿದೆ. ಹಾಗೆ ಇಲ್ಲಿ ಚೆನ್ನಾಗಿ ಬೆಂದಿದೆ ಕೂಡ. ನೀರಿನ ಅವಶ್ಯಕತೆ ಬರಲಿಲ್ಲ ನನಗೆ. ನಿಮಗೆ ಬೇಕು ಅನಿಸಿದರೆ ಮಧ್ಯದಲ್ಲಿ ನೋಡಿಕೊಂಡು ಸೇರಿಸಿಕೊಳ್ಬೇಕು. ಈಗ ಚೆನ್ನಾಗಿ ಬೆಂದ ನಂತರ ತೆಂಗಿನ ತುರಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ಇದನ್ನು ಒಂದ್ಸಲ ಮಿಶ್ರ ಮಾಡ್ಕೊಳ್ಳಿ. ತೆಂಗಿನ ಹೂವು ಸೇರಿಸಿ ಮತ್ತೆ ಜಾಸ್ತಿ ಹೊತ್ತು ಬೇಯಿಸುವುದೆಲ್ಲ ಏನು ಕೂಡ ಬೇಡ. ಈಗ ಇದನ್ನು ಒಂದು ನಿಮಿಷ ಹಾಗೆ ಬಿಸಿಯಾಗಲಿಕ್ಕೆ ಬಿಟ್ಟರೆ ಸಾಕು. ಈಗ ಒಂದು ನಿಮಿಷದ ನಂತರ ಒಂದು ಟೀ ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ತುಪ್ಪ ಹಾಕಿದರೆ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಇದು ಆಪ್ಷನಲ್, ಇದು ಹಾಕಲೇಬೇಕು ಅಂತ ಎಲ್ಲ ಏನೂ ಇಲ್ಲ. ಇದು ತುಂಬ ಕಡಿಮೆ ಸಾಮಗ್ರಿಯನ್ನು ಬಳಸಿ ಮಾಡುವಂತಹ ಒಂದು ಅಡುಗೆ. ಇಲ್ಲಿ ನಿಮಗೆ ಒಗ್ಗರಣೆಗೆ ಕೂಡ ಅಷ್ಟೇ ಉದ್ದಿನಬೇಳೆ, ಕೆಂಪು ಮೆಣಸಂತೂ ಹಾಕಬೇಕು. ಅಲ್ಲಿ ಉದ್ದಿನಬೇಳೆ, ಕರಿಬೇವಿನ ಎಲೆ ಎಲ್ಲ ಹಾಕೋದು ಆಪ್ಷನಲ್. ತುಂಬ ಸರಳವಾಗಿ ಮಾಡಬಹುದಾದ ಆರೋಗ್ಯಕರವಾದ ಹಳೆ ಕಾಲದ ಒಂದು ಅಡುಗೆ ಇದು. ಬಾಳೆ ಹೂವು ಸಿಕ್ಕಿದ್ರೆ ಖಂಡಿತವಾಗಿ ಈ ವಿಧಾನದಲ್ಲಿ ಎಲ್ಲ ಇದನ್ನು ಸದುಪಯೋಗಪಡಿಸ್ಕೊಳ್ಳಿ. ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಯಾಕಂದರೆ ಇದರಲ್ಲಿ ನಾರಿನಂಶ ಕೂಡ ಹೆಚ್ಚಾಗಿ ಇರ್ತದೆ. ಬಾಯಿಗೆ ಕೂಡ ರುಚಿ, ಹೊಟ್ಟೆಗೆ ಕೂಡ ಹಿತಕರವಾಗಿ ಇರ್ತದೆ. ಖಂಡಿತವಾಗ್ಲೂ ಬಾಳೆ ಹೂ ಸಿಕ್ಕಿದ್ರೆ ಈ ವಿಧಾನದಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತೆ ಒಂದು ಒಳ್ಳೆಯ ಅಡುಗೆ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು.